ಮ್ಯಾಮ್, ಸಿನಿಮಾ ಇಂಡಸ್ಟ್ರಿ ಅಂತ ಬಂದಾಗ ನಿಮಗೂ ಕೂಡ ಹಲವಾರು ರೀತಿಯ ನೋವುಗಳಾಗಿರುತ್ತೆ. ಯಾರೋ ಒಬ್ರು ಕಮೆಂಟ್ ಮಾಡಿರ್ತಾರೆ, ಇನ್ನೊಂದು ಯಾವುದೋ ರೀತಿ ನೆಗೆಟಿವ್ ಮಾತಾಡಿರ್ತಾರೆ. ಸೊ ಅದನ್ನೆಲ್ಲವನ್ನೂ ಕೂಡ ನೀವು ಹೇಗೆ ಫೇಸ್ ಮಾಡ್ಕೊಂಡು ನಿಂತಿದ್ದೀರಿ ಇವತ್ತು ಅಂತ ಹೇಳಿ ಒಂದು ಸ್ಫೂರ್ತಿ ಆಗಲಿ ಅನ್ನೋ ಥರ ಕೇಳೋದಾದ್ರೆ.
ನನಗೆ ಇವತ್ತಿಗೂ ಎಲ್ಲೋ ಒಂದು ಕಡೆ ಸ್ವಲ್ಪ ಬೇಜಾರೇ ಆಗತ್ತಮ್ಮ, ನನ್ನ ಜೊತೆ ಈ ಥರ ಯಾಕೆ ಬರೀತಾರೆ, ನನ್ನ ಬಗ್ಗೆ ಈ ಥರ ಯಾಕೆ ಬರೀತಾರೆ, ಏನು ಗೊತ್ತು ನಿಮಗೆ ನನ್ನ ವೈಯಕ್ತಿಕ ಜೀವನದ ಬಗ್ಗೆ, ನನ್ನ ಇಡೀ ಪಯಣದ ಬಗ್ಗೆ ನಿಮಗೇನು ಗೊತ್ತು, ನಾನು ಎಷ್ಟು ಕಷ್ಟಗಳಿಂದ ಇಲ್ಲಿ ತನಕ ಬಂದು ನಿಂತಿದ್ದೀನಿ ನಿಮಗೇನು ಗೊತ್ತು, ನಾನು ಎಷ್ಟೆಲ್ಲ ಕಷ್ಟಪಟ್ಟು ನೊಂದಿದ್ದೀನಿ ಈ ಒಂದು ಹೆಸರಿಗೋಸ್ಕರ, ಈ ಒಂದು ಸಕ್ಸಸ್ಗೋಸ್ಕರ ನಿಮಗೇನು ಗೊತ್ತು? ಏನೂ ಗೊತ್ತಿಲ್ಲದೆ, ನಮ್ಮ ಪಯಣನೇ ಗೊತ್ತಿಲ್ಲದೆ, ನಿಮ್ಮ ಸ್ವಂತ ಪಯಣದ ಮೇಲೆ ನೀವು ಒಂದು ಗಮನ ಕೊಡದೆ ಬೇರೆಯವ್ರ ಮೇಲೆ ಯಾಕಷ್ಟು ರೂಡಾಗಿ ಮೆಸೇಜ್ ಮಾಡ್ತೀರಾ? ಮಾನವೀಯತೆ ಅನ್ನೋದು ಎಲ್ಲಿದೆ? ಮನುಷ್ಯರು ಅನ್ನೋದು ಎಲ್ಲಿದ್ದಾರೆ? ಇದೇನಾ ಎಜುಕೇಷನಿಂದ ನೀವು ಕಲಿತಾ ಇರೋದು? ಇದೇನಾ ನಿಮ್ಮ ತಂದೆ ತಾಯಿ ನಿಮಗೆ ಪರಂಪರೆ ಕೊಟ್ಟಿರೋದು ಅಂತನೂ ನನಗೆ ಬೇಜಾರಾಗತ್ತೆ. ನಾನು ಆದಷ್ಟು ಕಲ್ ಮನಸ್ಸು ಆಗಿ ಆ ಕಡೆ ನೋಡದೆ ಇಗ್ನೋರ್ ಮಾಡ್ಕೊಂಡು ಮುಂದಕ್ಕೆ ಹೋಗ್ತಾ ಇರ್ತೀನಿ. ಬಟ್ ಎಲ್ಲೋ ಒಂದು ಕಡೆ ಮನ್ಸಲ್ಲಿ ಕಾಡತ್ತಲ್ಲ, ಯಾಕಪ್ಪ ಈ ಥರ ಟ್ರೋಲ್ ಮಾಡ್ತಾ ಇದ್ದಾರೆ ಅಂತ. ನನಗೆ ಅಲ್ಲಮ್ಮ, ಒಂದು Padma Vibhushan award, Padma Bhushan award, national award ತೊಗೊಂಡ್ಬಿಟ್ಟು ಈ ಥರ ಪ್ರೈಮ್ ಮಿನಿಸ್ಟರ್ ಜೊತೆನೇ ನಿಂತಿರಲಿ, ಕೆಳಗೆ ಕಾಮೆಂಟ್ಸಲ್ಲಿ ಟ್ರೋಲರ್ಸ್ ಏನು ಬರೀತಾರೆ ಅಂದರೆ, ನೀವು ನನಗಲ್ಲ, ಯಾರೋ ಒಂದು ಅದ್ಧೂರಿಯಾದ ಆರ್ಟಿಸ್ಟೇ ಅಂತ ಅಂದ್ಕೊಳ್ಳಿ, ಅವ್ರಿಗೂ ಬಿಡಲ್ಲ. ಅವ್ರಿಗೂ ಏನು ಬರೀತಾರಂದರೆ, ನೀವು ಈ ಒಂದು ಅವಾರ್ಡನ್ನು ಪರ್ಚೇಸ್ ಮಾಡಿದ್ದೀರಾ, ನೀವು ಹಣ ಕೊಟ್ಟು ಇದು ಕೊಂಡ್ಕೊಂಡಿದ್ದೀರಾ ಅಂತ ಅವ್ರನ್ನೂ ಬಿಡಲ್ಲ. ಸೊ ಆ ರೀತಿ ಆ ಲೆವೆಲ್ ಸಾಧನೆ ಮಾಡೋರ್ಗೇನೆ ಬಿಟ್ಟಿಲ್ಲ ಅಂದರೆ ನನಗೆ, ನಿಮಗೆ, ಇವ್ರಿಗೆ ಏನಂತ ಬಿಡ್ತಾರೆ? So we should just try to ignore ಅಂತ ನನಗನ್ಸುತ್ತೆ.
ಓಕೆ ಮ್ಯಾಮ್, ಸುಂದರವಾದ ನಟಿ ನೀವು. ಆ್ಯಕ್ಚುಲಿ ನೋಡ್ತಾ ಇದ್ರೆ ಮತ್ತೆ ಮತ್ತೆ ನೋಡೋಣ ಅನ್ನೋ ಥರದ ನಟಿ. ಸೊ ಹೇಗಿದೆ ಮ್ಯಾಮ್ ನಿಮ್ಮ ವೈಯಕ್ತಿಕ ಜೀವನ ಹೇಗಿದೆ? ಮಗು ಜೊತೆ ಸುಂದರವಾದ ಕೆಲವು ಕ್ಷಣಗಳನ್ನ ಹಂಚ್ಕೊಳ್ತೀರಾ, ವಿಡಿಯೋಗಳೆಲ್ಲ ನೋಡ್ತಾ ಇರ್ತೀವಿ. ಹೇಗಿದೆ ಮ್ಯಾಮ್ ಮಾಮ್ ಲೈಫ್ ಬಗ್ಗೆ ಹೇಳೋದಾದ್ರೆ?
ನನಗೆ ನನ್ನ ಮಗು ಮಗುವಾಗಿ ಬಂದಿಲ್ಲ, ಎಂಥ ಸಮಯದಲ್ಲಿ ಬಂದ ಅಂದರೆ, ಆ ಸ್ಯಾಂಡಲ್ವುಡ್ ಡ್ರಗ್ ಕೇಸಲ್ಲಿ ನನಗೆ ಅಟ್ಯಾಕ್ ಮಾಡಿ ನನ್ನ ಹೆಸರೇ ನಾಶ ಮಾಡಿ ಬೀದಿಗೆ ಬಂದವಳು ಮಾಡಿಬಿಟ್ರು ನನ್ನನ್ನು. ಪರ್ಸ್ನಲ್ಲಾಗಿ ಒಂದು ದ್ವೇಷ ತೀರಿಸ್ಕೊಳ್ಳೋದಕ್ಕೆ ಇಬ್ಬರು ಮೂರು ಜನ ಜೊತೆಗೆ ಬಂದು ನನ್ನ ಕಥೆನೇ ಮುಗಿಸ್ಬಿಟ್ರು. ಅಂಥ ಒಂದು ಸಮಯದಲ್ಲಿ ನನಗೆ ಮಾನಸಿಕವಾಗಿ ವಾಸಿಯಾಗಲು ಅಥವಾ ದೈಹಿಕವಾಗಿ ಖುಷಿ ಖುಷಿಯಾಗಿ ಇರಲು ನನಗೆ ಭಗವಂತ ಒಂದು ಕೃಷ್ಣ ಪರಮಾತ್ಮ ಥರ ಮಗುನೇ ಕೊಟ್ಟು ನನ್ನನ್ನು, ನನ್ನ ಮನೆಯನ್ನು, ನನ್ನ ಪರಿವಾರನ ಆಶೀರ್ವಾದಿಸಿದ್ದಾನೆ. ಆ್ಯಂಡ್ ನನ್ನ ಮಗು ಬಂದು ನನಗೆ ದೇವರಿಂದನೂ ಹೆಚ್ಚು ಅಂತ ಹೇಳಿದ್ರು ತಪ್ಪಿಲ್ಲ. And at the same time ಈ ಒಂದು ಸ್ಯಾಂಡಲ್ವುಡ್ ಡ್ರಗ್ ಕೇಸ್ ಸಂಪೂರ್ಣವಾಗಿ ಸುಳ್ಳು ವಿವರಣೆ ನನ್ನ ವಿರುದ್ಧ ಅಂತ ಡಿಕ್ಲೇರ್ ಆಗಿ ನಾನು ಹೈಕೋರ್ಟ್ ಮೆಟ್ಲು ಹತ್ತಿ ಆ ಕೇಸು ಗೆದ್ದಿ ಆ ಸುಳ್ಳು ಕೇಸಿಂದ ಆಚೆ ಬಂದಿದ್ದೀನಿ ಸಂಪೂರ್ಣವಾಗಿ. ಸೊ ಇನ್ನೂ ನನಗೆ ಓ ಇವಳು ಡ್ರಗ್ ಗಿಣಿ, ರಾಗಿ ಡ್ರಗ್ ಗಿಣಿ, ಡ್ರಗ್ ರಾಣಿ ಅಂತ ಎಲ್ಲ ಅಶ್ಲೀಲ ಅವಾಚ್ಯ ಪದಗಳನ್ನು ದಯವಿಟ್ಟು ನನ್ನ ವಿರುದ್ಧ ಯೂಸ್ ಮಾಡಬೇಡಿ. ನಾನು ನಿಮ್ಮ ಕರ್ನಾಟಕದೇ ಹುಡುಗಿ, ಎಷ್ಟು ಕಷ್ಟಪಟ್ಟು ನಾವು kannada ಕಲ್ತಿದ್ದೀವಿ, kannada ಓದಿದ್ದೀವಿ, kannada ಇಂಡಸ್ಟ್ರಿನಲ್ಲಿ ನಾವು ಒಂದು ಪರ್ಮನೆಂಟ್ ಆರ್ಟಿಸ್ಟಾಗಿ ನಟಿಸ್ಬೇಕಂತ ಜೀವನಾನೇ ಡೆಡಿಕೇಟ್ ಮಾಡಿದ್ದೀವಿ. ನಾನು ನಿಮ್ಮ ಮನೆಯವಳೇ, ನಿಮ್ಮ ಮನೆ ಮಗಳೇ, ಅಥವಾ ನಿಮ್ಮ ಅಕ್ಕನೇ, ನಿಮ್ಮ ತಂಗಿನೇ. ದಯವಿಟ್ಟು ನನಗೆ ಇನ್ನೂ ಮನ್ಸಿಗೆ ನೋವು ಮಾಡಬೇಡಿ. ನಾನು ನಿಮ್ಮ ಬೆಂಗಳೂರು ಹುಡುಗಿನೇ. ಬಹುಭಾಷೆ ತಾರೆಯಾಗಿ ಎಷ್ಟೋ ನಾನು ಮಿಂಚಿದ್ದೀನಿ. ತಿರ್ಗಾ ನಾನು ಒಳ್ಳೊಳ್ಳೆ ಸಿನಿಮಾಸ್ ಜೊತೆ ನಿಮ್ಮೆಲ್ಲರಿಗೂ ನಾನು ಮನೋರಂಜನೆ ನೀಡಬೇಕು ಅಂತ ನನಗೆ ನಿಮ್ಮೆಲ್ಲರ ಆಶೀರ್ವಾದ ಇರಲಿ ಅಂತ ನಾನು ಕೇಳ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.